ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ದೇವಿಗೆ ಸುಲಭವಾಗಿ ಸೀರೆ ಉಡ್ಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಸೀರೆನ ಈ ರೀತಿ ನೀಟಾಗಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಅದಾದಮೇಲೆ ಎರಡು ಕೊನೆಗಳೇನಿರುತ್ತೆ ಆ ಕಡೆ ನಮಗೆ ಸ್ವಲ್ಪ ಸೀರೆನ ಬಿಟ್ಬಿಟ್ಟು ಮಧ್ಯಭಾಗದಲ್ಲಿ ನಾವು ಚಿಕ್ಕ ಚಿಕ್ಕದಾಗಿ ಫ್ರಿಲ್ಸ್ಗಳನ್ನು ಇಟ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಇಡೋದ್ರಿಂದ ಜಾಸ್ತಿ ಫ್ರಿಲ್ಸ್ ಬರುತ್ತೆ. ಹಾಗೆ ಈ ರೀತಿ ಫ್ರಿಲ್ಸ್ ಮಾಡಿಕೊಂಡು ಅಲ್ಲಲ್ಲಿ ನೀವು ಕ್ಲಿಪ್ಗಳನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ಒಂದೇ ಒಂದೇ ಸರ್ತಿ ಅಷ್ಟು ಫ್ರಿಲ್ಸ್ನ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ, ಇಲ್ಲಾಂದರೆ ಈ ರೀತಿ ಒಂದು ಸರ್ತಿ ಈ ರೀತಿ ಎಲ್ಲನೂ ಸೆಟ್ ಮಾಡಿಕೊಂಡು ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕ್ಕೊಂಬಿಡಿ. ಸೇಫ್ಟಿ ಪಿನ್ನನ್ನು ಹಾಕ್ಬೋದು, ಆದರೆ ಸಿಲ್ಕ್ ಸ್ಯಾರಿಗಳನ್ನು ನೀವು ದೇವ್ರಿಗೆ ಉಡಿಸ್ತೀರಾ ಅಂತಂದರೆ ನೋಡಿಕೊಂಡು ನೀಟಾಗಿ ಸೇಫ್ಟಿ ಪಿನ್ನಿಂದ ಸ್ಯಾರಿ ಹಾಳಾಗದೇ ಇರೋ ಥರ ಉಡಿಸ್ಬೇಕಾಗತ್ತೆ. ನೆಕ್ಸ್ಟು ನೋಡಿ, ಸೆರ್ಗಿನ ಭಾಗನೂ ಭಾಗದ ಕಡೆನೂ ಬಿಟ್ಟಿದ್ದೀನಿ, ಹಾಗೆ ಇನ್ನೊಂದು ಕಡೆನೂ ಬಿಟ್ಟಿದ್ದೀನಿ. ಇಲ್ಲಿ ನಾನು ಸೀರೆಯ ಬ್ಲೌಸ್ ಪೀಸನ್ನು ಕಟ್ ಮಾಡಿಸಿಲ್ಲ, ಎರಡು ಇದೆ ಅಂದರೆ ಸೀರೆಯ ಬ್ಲೌಸ್ ಪೀಸು ಸೀರೆನಲ್ಲೇ ಇದೆ. ಬೇಕಂದರೆ ನೀವು ಸೀರೆ ಬ್ಲೌಸ್ ಪೀಸನ್ನು ಕಟ್ ಮಾಡಿದ ಮೇಲೂ ಸಹ ಇದೇ ಮೆಥಡನ್ನೇ ಫಾಲೋ ಮಾಡ್ಬೋದು. ನೋಡಿ, ಬ್ಲೌಸ್ ಪೀಸು ಇದರಲ್ಲೇ ಇದೆ, ನಾನು ಅದನ್ನೇ ಇವಾಗ ಫೋಲ್ಡ್ ಮಾಡ್ತಾ ಇರೋದು ಬ್ಲೌಸ್ ಪೀಸ್ ಕಡೆನ. ಈ ರೀತಿ ಸೀರೆನೂ ಸಹ ನೀವು ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಕ್ಲಿಪ್ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಸ್ಯಾರಿ ಏನಿದೆ ಅದನ್ನು ಹಾಗೆ ಬಿಟ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇದ್ದರೆ ನಮಗೆ ಈ ಒಂದು ಮೆಥಡ್ಗೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನೆಕ್ಸ್ಟು ಇಲ್ಲಿ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಮಣೆ, ಒಂದು ಟೇಬಲ್ ಮೇಲೆ ಮಣೆ ಇಟ್ಟು ಅದ್ರ ಮೇಲೆ ಈ ಪಾತ್ರೆನ ಇಟ್ಟು ಈಗ ನೋಡಿ ಮಧ್ಯಭಾಗದಲ್ಲಿ ಏನು ಪ್ರಿಲ್ಸ್ ಮಾಡಿದ್ವಲ್ಲ ಅದನ್ನು ಮಾತ್ರ ಕ್ಲಿಪ್ಪನ್ನು ತೆಗೆದ್ಬಿಟ್ಟು ಈ ರೀತಿ ಅಗಲ ಮಾಡಿಕೊಂಡು ಮುಕ್ಕಾಲು ಭಾಗದಷ್ಟು ಅಕ್ಕಿನ ತುಂಬಿರೋಂಥ ಪಾತ್ರೆ ಅದು. ಹಾಗಾಗಿ ಅದರಲ್ಲಿ ಈ ಒಂದು ಸೀರೆನ ಸ್ವಲ್ಪ ಭಾಗನ ಒಳಗಡೆಗೆ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಇದರ ಪಾತ್ರೆಯ ಇದಕ್ಕೆ ನಾವು ದಾರನ ಟೈಟಾಗಿ ಕಟ್ಕೋಬೇಕು, ಎಳೆದ್ಬಿಟ್ಟು ಈ ರೀತಿ ಕಟ್ಕೋಬೇಕು. ಇವಾಗ ಪ್ರಿಲ್ಸನ್ನು ನಾವು ಅಂದರೆ ಆ ಕ್ಲಿಪ್ಪನ್ನು ತೆಗೆದಾಗ ನೀಟಾಗಿ ಆ ಒಂದು ನೆರಿಗೆಗಳೆಲ್ಲ ನಾವು ನೀಟಾಗಿ ಸೆಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ. ಸ್ವಲ್ಪ ಭಾಗ ಮಾತ್ರನೇ ನಾವು ಆ ಪಾತ್ರೆ ಒಳಗಡೆ ಸೇರಿಸ್ಬೇಕಾಗತ್ತೆ. ಈ ರೀತಿ ಎಲ್ಲ ಆದಮೇಲೆ ಸ್ವಲ್ಪ ಸೀರೆನ ಈ ರೀತಿ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ನೆರಿಗೆಗಳನ್ನೆಲ್ಲ ಎಲ್ಲ ನೆರಿಗೆಗಳು ನೀಟಾಗಿ ಕೂತ್ಕೊಳ್ಳೋ ಥರ ಸೆಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಎರಡೂ ಕಡೆಯೂ ಸೆರಗಿನ ಭಾಗದಲ್ಲೂ ನೆರಿಗೆ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಕಡೆಯೂ ಬ್ಲೌಸ್ ಪೀಸ್ ಕಡೆಯೂ ನೆರಿಗೆ ಮಾಡ್ಕೊಂಡಿದ್ದೀವಿ. ಅದನ್ನು ಇವಾಗ ನಾವು ಹೇಗೆ ಇಡೋದು ಅಂತ ತೋರಿಸ್ತೀನಿ. ಇದರ ಮೇಲೆ ನಾನಿವಾಗ ಒಂದು ಚಿಕ್ಕ ಬಿಂದಿಗೆನ ಇಡ್ತಾಯಿದ್ದೀನಿ. ಇದಕ್ಕೆ ನಾನು ಆಲ್ರೆಡಿ ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡಿದ್ದೀನಿ. ಇದನ್ನು ಹೇಗೆ ಅಟ್ಯಾಚ್ ಮಾಡಿದ್ದೀನಿ ಅಂತ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನಾನು ತೋರಿಸ್ಕೊಡ್ತೀನಿ. ಇಲ್ಲ ಅಂತಂದರೆ ನನ್ನ ಹಿಂದಿನ ವೀಡಿಯೋಗಳನ್ನು ನೋಡಿ, ಅದರಲ್ಲೂ ಸಹ ನಾನು ಈ ರೀತಿ ಬ್ಲೌಸ್ ಪೀಸ್ ಹೇಗೆ ಕಳಸಕ್ಕೆ ಹಾಕೋದು ಅಂತ ತೋರಿಸಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸೆಟ್ ಮಾಡ್ಕೊಂಡಿದ್ದು ಆದಮೇಲೆ ನಾನು ಬಿಂದಿಗೆನ ಇಟ್ಬಿಟ್ಟು ಮತ್ತೆ ಪ್ರಿಲ್ಸನ್ನು ಸೆಟ್ ಮಾಡಿಕೊಂಡು ಈಗ ನೆರಿಗೆಗಳನ್ನು ಮಾಡಿಟ್ಕೊಂಡಿರುವಂಥ ಬ್ಲೌಸ್ ಪೀಸ್ ಕಡೆಯ ಭಾಗ ಹಾಗೆ ಸೆರಗಿನ ಕಡೆ ಭಾಗನ ನೋಡಿ ಈ ರೀತಿ ತೊಗೊಂಡು ಬಂದು ಹಿಂದಿನಿಂದ ತೊಗೊಂಡು ಬಂದು ಮುಂದಕ್ಕೆ ಈ ರೀತಿ ಹಾಕ್ತಾಯಿದ್ದೀನಿ. ಎರಡನ್ನೂ ಹಾಗೇನೆ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಹಿಂದಿನಿಂದ ತೊಗೊಂಡು ಬನ್ನಿ. ನೀಟಾಗಿ ನಾವು ಅಲ್ಲಿ ಕ್ಲಿಪ್ ಹಾಕ್ಕೊಂಡಿದ್ದೀವಿ, ಹಾಗಾಗಿ ಈ ರೀತಿ ಹಾಕ್ಕೊಳ್ಳಿ. ಇದೇ ಥರ ಇನ್ನೊಂದು ಕಡೆಯೂ ನಾವು ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದಮೇಲೆ ಕೆಳಗಡೆ ಜಾಸ್ತಿ ಬಿಟ್ಟಿರೋದ್ರಿಂದ ನೀವು ಒಂದು ಸೈಡಿಗೆ ಅದನ್ನು ಫೋಲ್ಡ್ ಮಾಡಿದ್ರೆ ಆಯಿತು, ಬೇರೆ ಏನೂ ಮಾಡಿಲ್ಲ ನಾನಿಲ್ಲಿ, ಬರೀ ಫೋಲ್ಡ್ ಅಷ್ಟೇ ಮಾಡಿದ್ದೀನಿ. ಇಲ್ಲಿ ನೋಡಿ ಈ ರೀತಿ ಹಾಕ್ಕೊಳ್ತೀವಲ್ಲ, ಇದಾದಮೇಲೆ ನೀಟಾಗಿ ಸೆಟ್ ಮಾಡ್ಕೊಂಡ್ಬಿಟ್ಟು ಫೋಲ್ಡ್ ಮಾಡಬೇಕು. ಸುಮ್ಮನೆ ಹಿಂಗೆ ಮಡಚಿಬಿಟ್ಟು ಸೈಡಲ್ಲಿ ಇಡಬೇಕು ಅಷ್ಟೇ. ಮಣೆ ಇಟ್ಟಿದ್ದೀವಲ್ಲ ಅಲ್ಲಿ ಸೈಡಲ್ಲಿ ಇಡಬೇಕು. ಸ್ವಲ್ಪ ಜಾಸ್ತಿ ಸೀರೆನ ಬಿಟ್ಕೊಂಡ್ರೆ ಈ ರೀತಿ ನಾವು ಮಾಡ್ಕೋಬೋದು. ಅದಾದಮೇಲೆ ಸೊಂಟ ಭಾಗಕ್ಕೆ ಒಂದು ದಾರನ ಈ ರೀತಿ ಟೈಟಾಗಿ ಎಳೆದು ಕಟ್ಬಿಡಿ. ಅದಾದಮೇಲೆ ನ ನೆರಿಗೆಗಳನ್ನೆಲ್ಲ ನೀಟಾಗಿ ಸೆಟ್ ಮಾಡಿಕೊಂಡು ದೇವಿಗೆ ಏನೆಲ್ಲ ಒಡವೆಗಳು ಹಾಕ್ತೀವಿ, ಹೂವು ಹೂವಿನ ಅಲಂಕಾರ ಏನೆಲ್ಲ ಮಾಡ್ತೀವಿ ಅದನ್ನೆಲ್ಲ ಇವಾಗಲೇ ಮಾಡ್ಕೊಂಬಿಡಿ. ಅದಾದಮೇಲೆ ಮುಖವಾಡ ಎಲ್ಲ ನಾವು ಇಟ್ಕೋಬೋದು. ನೋಡಿ ಈ ರೀತಿ ಇಲ್ಲಿ ನಾನು ಕೈಗಳನ್ನಷ್ಟೇ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕೆ ಕಾಲುಗಳನ್ನು ಹಾಕಿ ರೆಡಿ ಮಾಡ್ಬೋದು. ಬರೀ ಕೈಗಳನ್ನೇ ಇಟ್ಟರೂ ಸಹ ನೋಡಿ ಪದ್ಮಾಸನದಲ್ಲಿ ಕೂತಿರೋ ಥರ ದೇವಿ ಕಾಣಿಸುತ್ತೆ. ಇದು ಒಂದು ಸುಲಭವಾದ ಮೆಥಡು. ಈ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಸೀರೆನ ಉಡಿಸ್ಬೋದು.